ಇದು ಈ ಶಾಲೆನ ನೋಡಿ ಬೇರೆ ಖಾಸಗಿ ಶಾಲೆಯವರು ಕಲ್ತ್ಕೊಂಡು ಈ ಥರ ಪ್ರೋಗ್ರಾಮ್ಗಳು ಮಾಡಬೇಕು ಸರ್. ನಮ್ಮ ಮಕ್ಳಿಗೆ ಸಿಗಲಿ ಸಿಗದೇ ಇರಲಿ, ಬೇರೆ ಬಡವ್ರ ಮಕ್ಕಳಿಗೆ ಸಿಗೋ ಥರ ಒಂದು ಮಾಡಿದ ವ್ಯವಸ್ಥೆ ಮಾಡಿದಾರಲ್ಲ, ತುಂಬ ಸಂತೋಷ ಸರ್ ಇದು. ಇದೇ ಥರ ಎಲ್ಲ ಖಾಸಗಿ ಶಾಲೆಗಳಿಗೆ arvind ಶಾಲೆನೇ ಮಾದರಿ ಆಗ್ಬೇಕು ಸರ್.
ಸ್ನೇಹಿತರೆ ನಮಸ್ಕಾರ. ಇಷ್ಟೊಂದು ಜನ ಮಕ್ಕಳು ಹೇಗೆ ಬಂದಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾಕೆ ಅಂತಂದರೆ ನೀವೆಲ್ಲ ಕೇಳಿದ್ದೀರಾ arvind ಶಾಲೆನಲ್ಲಿ 1 ರೂಪಾಯಿಗೆ ಫ್ರೀ education ಇದೆ ಅಂತ ಹೇಳಿ. ಇವರೆಲ್ಲ ಕೂಡ 1 ರೂಪಾಯಿಗೆ ಫ್ರೀ education ತಗೊಳ್ಳೋದಕ್ಕೆ ಅಂತ ಬಂದಿರೋರು. ಇವರೆಲ್ಲ ಕರ್ನಾಟಕದ ಟಾಪರ್ಸ್. ಯಾಕೆ ಅಂತ ಅಂದರೆ ಇವರು ನಾಳೆ ಲಾಯರ್ಗಳಾಗ್ಬೋದು, ಇಂಜಿನಿಯರ್ಗಳಾಗ್ಬೋದು, ಡಾಕ್ಟರ್ಗಳಾಗ್ಬೋದು, ಅಥವಾ ಈ ದೇಶದ ಪ್ರಧಾನಿಗಳಾಗ್ಬೋದು, ಯಾರು ಗೊತ್ತು. ಆದರೆ ಇವರು ಭವಿಷ್ಯವನ್ನು ತೀರ್ಮಾನ ಮಾಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. 1 ರೂಪಾಯಿನ ಹಣ ಕೊಡ್ತಾರೆ, ಇವ್ರ ಎಜುಕೇಷನ್ ಹೇಗೆ ಮಾಡ್ತಾರೆ, ಇವ್ರು ಯಾವ ಥರ ಸಿದ್ಧತೆ ಮಾಡ್ಕೊಂಬಂದಿದ್ದಾರೆ ಅಂತ ಕೇಳ್ತಾ ಹೋಗೋಣ. ನಿಮ್ಮ ಹೆಸರೇನು?
ಗುರು.
ಯಾವ ಊರಿಂದ ಬಂದಿದ್ದೀರಾ?
ಬೆಂಗಳೂರು.
ಬೆಂಗಳೂರು. ಏನು ಅನ್ನಿಸ್ತಾ ಇದೆ arvind ಸ್ಕೂಲಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಬಂದಿದ್ದೀರಲ್ಲ?
I am proud ಅನಿಸ್ತಿದೆ. 1 ರೂಪಾಯಿಗೆ ಯಾರೂ ಕೊಡಲ್ಲ. 1 ರೂಪಾಯಿ ಎಕ್ಸಾಮ್ ಬರೀತಿದ್ದಾರೆ ಅಂದರೆ I am feeling proud.
Holenarasipura.
ಹೊಳೆ ನರಸೀಪುರದಿಂದ ಬಂದಿದ್ದೀರಾ.
ಹಾಂ.
arvind ಸ್ಕೂಲಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಏನು ಅನ್ನಿಸ್ತಾ ಇದೆ?
ಹಾಂ, ತುಂಬ ಖುಷಿ ಆಯ್ತಿದೆ. ಅಲ್ಲಿಂದ ಬಂದು ಇನ್ವೈಟ್ ಮಾಡಿದರು, ಇಲ್ಲಿಗೆ ಬಂದು ಬರೀತಿರೋದು ತುಂಬ ಖುಷಿ. ಅದು 1 ರೂಪಾಯಿಗೋಸ್ಕರ ಅಂತ ಹೇಳಿದ್ರು, ಇನ್ನೂ ಖುಷಿ ಆಯ್ತಿದೆ ಬರೀತಿರೋದಕ್ಕೆ.
ಹೇಳಿ, ಹೇಗೆ ಅನ್ನಿಸ್ತಾ ಇದೆ?
<laughs> We are feeling proud about our school because we are also from Arvind International School from Bangalore. So we are proud and we are also <laughs> very confident and little cheering.
ನೀವು ಯಾವ ಊರು?
ನಾವಿಲ್ಲೇ ಯಡಿಯೂರು.
ಹೇಳಿ.
ತುಂಬ ಖುಷಿ ಆಗುತ್ತೆ, 1 rupee education ಸಿಗ್ತಿದೆಯಲ್ಲ, ಎಲ್ಲ ಒಂದು ಎಕ್ಸಾಮ್ ಬರ್ದಿಲ್ಲ ಸೆಲೆಕ್ಟ್ ಆಗೋಣ ಅಂತ ಇದೀವಿ.
ನಾವಿಲ್ಲಿ 1 ರೂಪಾಯಿ education ಪಡ್ಕೊಳ್ಳೋಕೆ ತುಂಬ ಖುಷಿ ಆಗುತ್ತೆ, ತುಂಬ ಪ್ರೌಡ್ ಆಗುತ್ತೆ. ಇಲ್ಲಿ ಸೀಟ್ ಸಿಕ್ಕರೆ ಇನ್ನೂ ಖುಷಿ ಆಗುತ್ತೆ.
ಓಕೆ, ನೋಡಿದ್ರಲ್ಲ ಮಕ್ಕಳೇ, ಇಷ್ಟೊಂದು ತುಂಬ ಖುಷಿಯಾಗಿದ್ದೀರಾ. ನಿಮಗೆ ಆಲ್ the best ಹೇಳ್ತಾ ಇದ್ದೀನಿ. ನೀವು ಕೂಡ ನಮಗೊಂದು ಆಲ್ the best ಹೇಳ್ಬೋದಾ? ಓಕೆ, ಯಾಕೆ ಅಂತಂದರೆ ಎಲ್ಲರಿಗೂ ಕೂಡ ಫ್ರೀಯಾಗಿ education ಕೊಡೋದಕ್ಕೆ ಅಶೋಕ್ ಸರ್ ಫುಲ್ ರೆಡಿ ಇದ್ದಾರೆ. ಯಾವತ್ತು ಈ education ಅನ್ನೋದು ಹಣಕ್ಕೆ ತೊಂದರೆ ಆಗಬಾರ್ದು, ಹಣ ಇಲ್ಲ ಅಂದರೆ ಮಕ್ಕಳಿಗೆ education ಸಿಗಲ್ಲ ಅನ್ನೋ ಫೀಲಿಂಗ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಶೋಕ್ ಸರ್ ಇಷ್ಟು ಜನಕ್ಕೆ ಎಲ್ಲರಿಗೂ ಕೂಡ ಫ್ರೀ education ಕೊಡೋದಕ್ಕೆ, ಕೇವಲ 1 ರೂಪಾಯಿ education ಕೊಡೋದಕ್ಕೆ ಒಳ್ಳೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಕೂಡ ಮತ್ತೊಮ್ಮೆ ವಸಂತವಾಣಿ ಕಡೆಯಿಂದ ಆಲ್ the best. ನೀವು 1 ರೂಪಾಯಿಗೆ free education ಏಂತಕ್ಕೆ ಮಾಡ್ತಾ ಇದ್ದೀರಾ, ಉದ್ದೇಶ ಏನು?
ಈಗಿನ ಕಾಲದಲ್ಲಿ ಭಾಳ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಹಣಕಾಸಿನ ತೊಂದರೆಯಿಂದ. ಭಾಳ ಮನೆಗಳಲ್ಲಿ ಲಕ್ಷ್ಮೀ ವಿದ್ಯೆ ಎರಡು, ಒಂದು ಸರಸ್ವತಿ ಒಂದು ಕಡೆ ಇಲ್ಲ. ಲಕ್ಷ್ಮಿ ಇದ್ದ ಕಡೆ ವಿದ್ಯೆ ಇಲ್ಲ, ವಿದ್ಯೆ ಇದ್ದ ಕಡೆ ಸರಸ್ವತಿ ಇಲ್ಲ. ಹಂಗಾಗಿ ಅದನ್ನು ಗಮನದಲ್ಲಿ ಇಟ್ಕೊಂಡು ನಮ್ಮ ನಡೀತಾ ಇರ್ತಕ್ಕಂಥ, ಮಾಡ್ತಾ ಇರ್ತಕ್ಕಂಥ ಬಿಸ್ನೆಸ್ನಲ್ಲಿ ಒಂದಷ್ಟು ಲಾಭನ ಯಾರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಆ ಮಕ್ಕಳಿಗೆ ವಿದ್ಯೆಯನ್ನು ಕೊಡೋದ್ರ ಮುಖಾಂತರ ಎಲ್ಲಿ ಮಕ್ಕಳು ಯಾವ ಪೋಷಕರಿಗೆ ಹಣಕಾಸಿನ ತೊಂದರೆ ಇದೆ, ಅವರು ನಮ್ಮ ಮಕ್ಕಳು ಟ್ಯಾಲೆಂಟ್ ಇದೆ, ನಾವು ಓದ್ಸೋಕ್ಕಾಗ್ತಾಯಿಲ್ಲ, ನಮ್ಮ ಮನೇಲಿ ತೊಂದರೆ ಇದೆ, ಹಣಕಾಸಿನ ತೊಂದರೆ ಇದೆ ಅಂತ ಮಕ್ಕಳು ಪೋಷಕರು ಯಾರೂ ಚಿಂತೆ ಮಾಡೋದು ಬೇಡ. ನಿಮ್ಮ ಜೊತೆ ಅರವಿಂದ್ ಸಂಸ್ಥೆ ಯಾವಾಗಲೂ ಇರ್ತದೆ. ಆ ಥರ ಟ್ಯಾಲೆಂಟ್ ಇರೋ ಮಕ್ಕಳು ನಮ್ಮಲ್ಲಿ ಟ್ಯಾಲೆಂಟ್ ಸರ್ಚ್ ಎಕ್ಸಾಮ್ ಬರೆದು ಸೆಲೆಕ್ಟ್ ಆದರೆ ಅವ್ರನ್ನ ಸಂಪೂರ್ಣ ಶಿಕ್ಷಣವನ್ನು ನಮ್ಮ ಸಂಸ್ಥೆ ಅವ್ರ ಜೊತೆ ಇದ್ದು ಶಿಕ್ಷಣ ವೆಚ್ಚನ ನಾವು ಭರಿಸಿ ಆ ಮಕ್ಕಳು ಶಿಕ್ಷಣ ಅಪ್ ಟು PUCವರೆಗೂ ನಾವು ಮಾಡೋವಂಥ ಕೆಲಸನ ನಮ್ಮ ಸಂಸ್ಥೆ ಮಾಡ್ತದೆ. ಇನ್ನು ಎಷ್ಟೇ ಮಕ್ಕಳಿದ್ರು ಬಂದ್ರೂ ಕೂಡ 1 ರೂಪಾಯಿ ಶಿಕ್ಷಣ ಇನ್ನೂ ಭಾಳ ದಿನ ಮುಂದುವರಿಸ್ತೀವಿ, ಆ ಮಕ್ಳಿಗೆ ಶಿಕ್ಷಣ ಕೊಡ್ತೀವಿ. ಈ ಶಿಕ್ಷಣದಿಂದ ಆಲ್ರೆಡಿ ಈಗಾಗಲೇ ನೂರಾರು ಮಕ್ಕಳು ಡಾಕ್ಟ್ರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಕೆಲಸಕ್ಕೆ ಸೇರಿದ್ದಾರೆ. ಇದು ಭಾಳ 8ರಿಂದ 10 ವರ್ಷದಿಂದ ನಡೆಸ್ಕೊಂಬಂದಿದ್ದೀನಿ, ಇನ್ನು ಮುಂದಕ್ಕೂ ನಡೆಸ್ತೀನಿ ಇದನ್ನು.
ಈ ಮಕ್ಕಳಲ್ಲಿರುವಂಥ ಪ್ರತಿಭೆಗೆ ಉತ್ತಮವಾದ ವೇದಿಕೆ ಕೊಡಬೇಕು ಅಂತ ಅರವಿಂದ್ ಇಂಟರ್ನ್ಯಾಷನಲ್ ಅವರು ಫ್ರೀ 1 ರೂಪಾಯಿ ಎಜುಕೇಷನ್ ಸ್ಕೀಮ್ನಲ್ಲಿ ಇವತ್ತು ಎಕ್ಸಾಮ್ ಮಾಡ್ತಾ ಇದ್ದಾರೆ. ಇವ್ರ ಪ್ರತಿಭೆ ಯಾವ್ಯಾವ ಥರ ಇದೆ, ಇವ್ರ ಕೆಪಾಸಿಟಿ ಯಾವ ಥರ ಇದೆ, ಹೇಗೆಲ್ಲ ಬರೀತಾರೆ, ಎಷ್ಟು ಜನಕ್ಕೆ ಇವ್ರಿಗೆ ಫ್ರೀ ಎಜುಕೇಷನ್ ಸಿಗುತ್ತೆ. ಆದರೆ ಎಲ್ಲರೂ ಕೂಡ ಆತ್ಮವಿಶ್ವಾಸದಲ್ಲೇ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಎಲ್ಲೆಲ್ಲಿಂದ ಬಂದಿದ್ದಾರೆ. ಅಪ್ಪಿ, ಯಾವ ಊರು ನಿಮ್ಮದು?
ಬ್ಯಾಂಗ್ಳೂರು.
ಬ್ಯಾಂಗ್ಳೂರು. ಏನಂತ ಬಂದಿದ್ದೀರಾ?
ಎಕ್ಸಾಮ್ ಬರೆಯೋಕ್ಕೆ.
ಎಕ್ಸಾಮು ಏನು ಅನ್ನಿಸ್ತಾ ಇದೆ? ಅರವಿಂದ್ ಒಂದು ಕಾಂಪೌಂಡಲ್ಲಿ ನಿಂತಿದ್ದೀರಾ ನೀವು?
ಚೆನ್ನಾಗಿ ಅನಿಸ್ತು, ಖುಷಿ ಅನಿಸ್ತು.
ಖುಷಿಯಾಗಿದೆ. ಯಾವ ಊರು ನಿಮ್ಮದು?
ಮಲ್ಲಪ್ಪನಹಳ್ಳಿ. ಮಲ್ಲಪ್ಪನಹಳ್ಳಿ.
ಮಲ್ಲಪ್ಪನಹಳ್ಳಿ. ಎಂತ ಬಂದಿದ್ದೀರಾ?
ಎಕ್ಸಾಮ್ ಬರೆಯೋದು.
ಎಕ್ಸಾಮ್ ಬರೆಯೋದಕ್ಕೆ. Okay, done. ತುಂಬ ಜನ ಇದ್ದಾರೆ ಸ್ನೇಹಿತರೆ. ಸುಮಾರು ನನಗನ್ಸುತ್ತೆ ಒಂದು 5,000 ರಿಂದ 6,000 ಜನಕ್ಕಿಂತ ಎಕ್ಸ್ಟ್ರಾ ಇರಬೇಕು. ಇನ್ನು ನನ್ನ ಹೊರಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ, ಅಂದರೆ ಅಷ್ಟೊಂದು ರಶ್ ಇದೆ. ನಾನು ಒಂದಿಷ್ಟು ಪೇರೆಂಟ್ಸ್ಗಳನ್ನ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಪರವಾಗಿಲ್ಲ, ಬೆಂಚ್ ಮೇಲೆ ಬರೀಬೋದು, ಕಳಿಸಿ.
ಸರ್, ಪೇರೆಂಟ್ಸ ನೀವು? ಎಲ್ಲಿಂದ ಬಂದಿದ್ದೀರಾ?
ಸರ್, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ.
ಏನು ಅನ್ನಿಸ್ತಾ ಇದೆ? ಫ್ರೀ ಎಜುಕೇಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀರಾ?
ಹೌದು ಸರ್.
ಏನು ಅನ್ನಿಸ್ತಾ ಇದೆ ಹೇಳಿ.
ಸರ್, ನಮ್ಮ ಮಕ್ಕಳನ್ನ ನಾವು ಹಳ್ಳಿಯಿಂದ ಬಂದ ರೈತರುಗಳು. ಸೊ ನಮ್ಮ ಮಕ್ಕಳು ಇಂಥ ಸ್ಕೂಲಲ್ಲಿ ಓದಬೇಕು ಮತ್ತು ಇಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ದೀವಿ ಮಾಡೋಕ್ಕೆ.
ಓಕೆ, ಟ್ಯಾಲೆಂಟ್ ಎಜುಕೇಷನ್
ನಾವು ಯೂಟ್ಯೂಬಲ್ಲೆಲ್ಲ ಮತ್ತು ಇನ್ಸ್ಟಾದಲ್ಲೆಲ್ಲ ನೋಡಿದ್ವಿ, ತುಂಬ ಇಷ್ಟ ಆಯಿತು. ಅದಕ್ಕೆ ನೋಡೋಣ ಮಕ್ಕಳದು ಟ್ಯಾಲೆಂಟ್ ಯಾವ ಥರ ಇರುತ್ತೆ ಅಂದ್ಬಿಟ್ಟು ಎಕ್ಸಾಮಿಗೆ ಕರ್ಕೊಂಬಂದಿದ್ವಿ.
ಯಾಕೆ ಅಂತಂದರೆ ತುಂಬ ಜನ 1 ರೂಪಾಯಿನಲ್ಲಿ ಸುಮಾರು ನೂರಾರು ಮಕ್ಕಳು 1 ರೂಪಾಯಿ ಎಜುಕೇಷನಲ್ಲಿ ಒಳಗಡೆ ಓದ್ತಾ ಇದ್ದಾರೆ.
ಹೌದು,
8ನೇ ತರಗತಿಗೆ ಶುರುವಾದರೆ ಸೆಕೆಂಡ್ PUC ತನಕನೂ ಫ್ರೀ education ಕೊಡ್ತಾ ಇದ್ದಾರೆ.
ಫ್ರೀ ಇರೋದು.
ಈ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್, ತುಂಬ ಖುಷಿಯಾಗುತ್ತೆ ಸರ್ ಈ ಥರ ಕೇಳಿದರೆ. ತುಂಬ ಬಡವ್ರಿಗೆಲ್ಲ ತುಂಬ ಎಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಕಷ್ಟದಲ್ಲಿರೋರಿಗೆ ಒಂದು ಸಹಾಯ ಆಗುತ್ತೆ ಸರ್ ಈ ಥರ ಮಾಡಿರೋದ್ರಿಂದ ಎಜುಕೇಷನ್.
ಓಕೆ.
ನೀವು ಪೇರೆಂಟ್ಸಾ?
ಹೌದು ಸರ್, ನಾನು ನೆಲಮಂಗಲದಿಂದ ಬಂದಿದ್ದೆ. ನಮ್ಮ ಮಗ 8ನೇ ಕ್ಲಾಸಿಗೆ ಎಕ್ಸಾಮ್ ಬರೀತಾ ಇದ್ದಾನೆ. ಅರವಿಂದ್ ಸರ್ ಅವರು ಫ್ರೀ ಎಜುಕೇಷನ್ ಕೊಡ್ತಿರೋದು ತುಂಬ ಸಂತೋಷ. ನಮ್ಮ ಫ್ರೆಂಡ್ ಸರ್ಕಲ್ ನಾನು ಕರ್ಕೊಂಬಂದಿದ್ದೀನಿ ಸರ್. ಒಳ್ಳೇದಾಗಲಿ, ಬೆಸ್ಟ್ ಆಫ್ ಲಕ್ ಆಗಲಿ ಎಲ್ಲರಿಗೂ.
ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಅಂಥದ್ರಲ್ಲಿ ಇವತ್ತು 1 ರೂಪಾಯಿಗೆ education ಕೊಡ್ತಾ ಇದೆ ಅರವಿಂದ್ ಸಂಸ್ಥೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ತುಂಬ ಸಂತೋಷ ಸರ್. ಕಷ್ಟದಲ್ಲಿರುವ ಮಕ್ಕಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ನಾನು ನನ್ನ ಕಡೆಯಿಂದ ಹೇಳ್ಕೊಳ್ಳೋದು.
ನಿಜವಾಗಲೂ ಸರ್, ಈ ಸ್ಕೂಲ್ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಅವ್ರಿಗೆ ಮೊದಲು thanks ಹೇಳಬೇಕು. ಎಲ್ಲ ಬಡವ್ರ ಮಕ್ಕಳಿಗೆ ಒಂದು ಉಚಿತ ಶಿಕ್ಷಣ ಎಲ್ಲ ಪ್ರೈವೇಟ್ ಸ್ಕೂಲರು ಈ ಥರ ಮಾಡಿದ್ರೆ ಎಷ್ಟೋ ಬಡ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾದಾನ ಮಾಡ್ದಂಗೆ ಆಗುತ್ತೆ. ಎಲ್ಲ ಇವತ್ತಿನ ಕಾಲದಲ್ಲಿ ಎಲ್ಲ ಕಮರ್ಷಿಯಲ್ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಅರವಿಂದ್ ಸ್ಕೂಲು ನಿಜವಾಗಲೂ ಒಂದು ಒಳ್ಳೆ ಇದು ಮಾಡ್ತಾ ಇದೆ. ಇದು ಇನ್ನೂ ವೇಗವಾಗಿ ಬೆಳೀಲಿ.
ಕೇಳರಲ್ಲ ಸ್ನೇಹಿತರೆ, ಒಂದು ಮಾತು ಹೇಳಿದ್ರು ಇವರು. ಇವತ್ತು ಕರ್ನಾಟಕದಲ್ಲಿ ಸಾವಿರಾರು ಖಾಸಗಿ ಶಾಲೆಗಳಿದೆ, ಸರ್ಕಾರಿ ಶಾಲೆಗಳಿದೆ. ಎಲ್ಲೋದ್ರೂ ಕೂಡ ನಾವು ಪ್ರೈವೇಟ್ ಸ್ಕೂಲಲ್ಲ, ಗೌರ್ಮೆಂಟ್ ಸ್ಕೂಲ್ಗೆ ಹೋದ್ರೂ ಕೂಡ ಫೀಸ್ ಕಟ್ಟಬೇಕು. ಆದರೆ ಇಲ್ಲಿ ಕೇವಲ 1 ರೂಪಾಯಿಗೆ education ಕೊಡ್ತಾ ಇರೋದು ತುಂಬ ಬ್ಯೂಟಿಫುಲ್ಲು, ಓದೋ ಮಕ್ಕಳಿಗೆ ಅನುಕೂಲ ಆಗ್ತಿದೆ ಅಂತಿದ್ದಾರೆ. ಸರ್, ಏನು ಹೇಳ್ತೀರಾ ನೀವು?
ಇದ್ರ ಬಗ್ಗೆ ನಾವು ಹೇಳ್ಬೇಕಂತಂದರೆ ಭಾಳ ಅನುಕೂಲ ಆಗ್ತೈತೆ. ಪ್ರತಿ ಬಡವರ ಮಕ್ಕಳು ಒಂದು ಯಾವುದೋ ಒಂದು ಕನಸು ಕಟ್ಕೊಂಡಿರ್ತಾರೆ. ಅವರಿಗೆ ಇಂಥ ಒಂದು ಫ್ರೀ ಸೀಟ್ ಸಿಗ್ತಕ್ಕಂಥ ಇರೋದಕ್ಕೆ ಭಾಳ ಅನುಕೂಲ ಆಗ್ತೈತೆ. ಮೊದಲನೇದಾಗಿ ಅರವಿಂದ ಪ್ರಾಪರ್ಟೀಸ್ ಅವರಿಗೆ ಧನ್ಯವಾದಗಳು ಹೇಳ್ತಾಯಿದ್ದೀವಿ. ಈಗ ಒಂದು ಶಾಲೆ ಅಂತಂದರೆ ಈಗ ಸ್ಕೂಲೆಲ್ಲ ಒಂದು ಬಿಸ್ನೆಸ್ ಮಾಡ್ಕೊಂಬಿಡ್ತಾರೆ. ಸರ್ಕಾರಿ ಶಾಲೆಗಳು ಹೊರತುಪಡಿಸಿದರೆ ಪ್ರತಿಯೊಂದು ಒಂದು ಪ್ರೈವೇಟ್ ಸ್ಕೂಲ್ಗಳು ಎಲ್ಲರೂ ಬಿಸ್ನೆಸ್ ಮಾಡ್ಕೊಂಬಿಡ್ತಾರೆ. ಸಣ್ಣ ಸಣ್ಣ ಮಕ್ಕಳುಗಳು, ಸಣ್ಣ ಸಣ್ಣ ರೈತರುಗಳು ಇಂಥಂಥ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಓದಿಸ್ಬೇಕಂದ್ರೆ ಭಾಳ ಕಷ್ಟ ಆಗ್ತೈತೆ. ಈ ಒಂದು ಫ್ರೀ ಸರ್ವಿಸ್ ಇರೋದಕ್ಕೋಸ್ಕರ ಭಾಳ ಅನುಕೂಲ ಆಗ್ತೈತೆ ಎಲ್ಲರಿಗೂ.
ಈ ಶಾಲೆನ ನೋಡಿ ಬೇರೆ ಖಾಸಗಿ ಶಾಲೆಯವರು ಕಲ್ತ್ಕೊಂಡು ಈ ಥರ ಪ್ರೋಗ್ರಾಮ್ಗಳು ಮಾಡಬೇಕು ಸರ್. ನಮ್ಮ ಮಕ್ಳು ಸಿಗಲಿ ಸಿಗದೇ ಇರಲಿ, ಬೇರೆ ಬಡವ್ರ ಮಕ್ಕಳಿಗೆ ಸಿಗೋ ಥರ ಒಂದು ಮಾಡಿದ ವ್ಯವಸ್ಥೆ ಮಾಡಿದಾರಲ್ಲ, ತುಂಬ ಸಂತೋಷ ಸರ್ ಇದು. ಇದೇ ಥರ ಎಲ್ಲ ಖಾಸಗಿ ಶಾಲೆಗಳಿಗೆ ಅರವಿಂದ್ ಶಾಲೆನೇ ಮಾದರಿ ಆಗ್ಬೇಕು ಸರ್.
ಹೌದು ಸ್ನೇಹಿತರೆ, ಇವ್ರು ಹೇಳೋ ಥರ ಯಾಕೆ ಅಂತ ಅಂದರೆ, ಮೊದಲು ನಾವು ಎಲ್ತ್ಗೆ ಹೋದರೆ ಅಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು ನಾಟಿ ವೈದ್ಯರು. ಅದೇ ರೀತಿ ಶಿಕ್ಷಣಕ್ಕೆ ಹೋದರೆ ಗುರುಕುಲದಲ್ಲಿ ಫ್ರೀಯಾಗಿ education ಕೊಡ್ತಾಯಿದ್ರು. ಈ ಮತ್ತು ಊಟನೂ ಕೂಡ ಛತ್ರದಲ್ಲಿ ಫ್ರೀಯಾಗಿ ಊಟ ಆಗ್ತಾಯಿದ್ರು. ಆದರೆ ಇವತ್ತು ಎಲ್ಲ ಕಮರ್ಷಿಯಲ್ ಆಗಿದೆ. ಅದನ್ನು ವಾಪಸ್ ತರೋ ಅಂಥ ಕೆಲಸವನ್ನು ಅರವಿಂದ್ ಇಂಟರ್ನ್ಯಾಷನಲ್ ಅವ್ರು ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಎಲ್ಲವನ್ನೂ ಫ್ರೀ ಕೊಡೋದು ಬೇಡ, ಕೊಟ್ಟಂಥ ಒಂದು ಹತ್ತಾರು ನೂರಾರು ಸಾವಿರ ಸಂಪಾದನೆ ಮಾಡ್ತಾರೆ ಅಂದರೆ 100 ಮಕ್ಳಿಗಾದರೂ ಫ್ರೀ ಕೊಡೋದಾಗಲಿ ಅನ್ನೋದು ಈ ಪೇರೆಂಟ್ಸ್ ಅವ್ರ ಮಾತಾಗಿದೆ. ಸರ್, ಏನು ಹೇಳ್ತೀರಾ ಈ ವಿಚಾರವಾಗಿ?
ಸರ್, ಖಂಡಿತ ಇದು ಒಂದು ಒಳ್ಳೆ ವಿದ್ಯಾಸಂಸ್ಥೆ ಅಂತ ಬಯಸ್ತೀವಿ ಇದನ್ನು. ಸೊ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಬಡವರಿಗೆ ಏನು education ಮಾಡಬೇಕು, ಹೈಯರ್ education ಮಾಡಬೇಕು ಅನ್ನೋರಿಗೆ ತುಂಬ ಹೆಲ್ಪ್ಫುಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾರೂ ಈ ರೀತಿ ಬೇಕಾದಷ್ಟು ಜನ ರಾಜಕಾರಣಿಗಳು, ಆಮೇಲೆ ಬಲ್ಲಿದರು ಬೇಕು ಬೇಕು ಕೋಟಿ ಕೋಟಿ ಸಾವಿರಾರು ಕೋಟಿ ಒಡೆಯರಿರ್ತಕ್ಕಂಥವ್ರು ಈ ರೀತಿ ಇಂಥದ್ದು ಮಾಡಿರೋದು ಮಾಡಿಲ್ಲ. ಇವ್ರು ಮಾಡಿದಾರಂದರೆ ಇವರಿಗೆ ಶ್ಲಾಘನೀಯ.
ಸ್ನೇಹಿತರೆ, ಓದೋ ಮಕ್ಕಳಿಗೆ CET ಬರೆದ್ರೆ ಫ್ರೀ ಎಜುಕೇಷನ್ ಸಿಗುತ್ತೆ. ಅದೇ ನೀಟು ಈ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋದಕ್ಕೆ ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಬೇಕಾಗತ್ತೆ. ಆದರೆ ಈ 1 ರೂಪಾಯಿ ಸ್ಕೀಮಲ್ಲಿ ಅರವಿಂದನಲ್ಲಿ ಒಂದು ಸಲ ಸೀಟ್ ತಗೊಂಡ್ರೆ ಮುಗ್ದೋಯ್ತು. ಇನ್ನು 8ನೇ ತರಗತಿಯಿಂದ PUC ತನಕ ಸಂಪೂರ್ಣವಾಗಿ ಎಲ್ಲವನ್ನ ಉಚಿತವಾಗಿ ಕೊಡ್ತಾರೆ. ಕರ್ನಾಟಕದಲ್ಲಿರುವಂಥ ಯಾವುದೇ ಇಂಟರ್ನ್ಯಾಷನಲ್ ಶಾಲೆ ಅಥವಾ ಕಾಲೇಜುಗಳು ಈ ರೀತಿ ಸೌಲಭ್ಯವನ್ನು ಕೊಡ್ತಾ ಇಲ್ಲ. ನಮ್ಮ ಪೇರೆಂಟ್ಸ್ ಎಲ್ಲ ಹೇಳ್ತಾ ಇರೋದೇನು ಅಂತ ಅಂದರೆ, ನೀವು ಕೂಡ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಜೊತೆಗೆ ಒಂದಿಷ್ಟು ಸರ್ವಿಸ್ ಮಾಡಿ, ನೀವು ಕೂಡ ಅರವಿಂದ ಶಾಲೆ ಥರ 1 ರೂಪಾಯಿಗೆ ಫ್ರೀ ಎಜುಕೇಷನ್ ನೀಡಿ ಅಂತ ಇದ್ದಾರೆ. ನೋಡೋಣ ಎಷ್ಟು ಶಾಲೆಗಳಿಗೆ ಇದು ಮೋಟಿವೇಶನ್ ಆಗುತ್ತೆ. ಅವರೆಲ್ಲ ಕೂಡ ಅರವಿಂದ್ ಇಂಟರ್ನ್ಯಾಷನಲ್ ಶಾಲೆಯ ರೀತಿಯೇ 1 ರೂಪಾಯಿಗೆ ಫ್ರೀ ಎಜುಕೇಷನ್ ಅನೌನ್ಸ್ ಮಾಡ್ತಾರೆ ಅಂತ. ಬಂಧುಗಳೇ, ಈ ಸಂಬಂಧ ದಯವಿಟ್ಟು ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಅದೇ ರೀತಿ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಈ ಅರವಿಂದ ಶಾಲೆ ಹಲವಾರು ಸೌಲಭ್ಯಗಳನ್ನ ಕೊಡ್ತಾ ಇದೆ, ಎಲ್ಲವನ್ನು ಕೂಡ ಪಡ್ಕೊಳ್ಳಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.